Hi everyone, ನಾನು ನಿಮ್ಮ Sandarshini ಸ್ವಾಮಿ. ಬಯಸದೆ ಬಂದೆ ಕಥೆಯ ಮುಂದುವರಿದ ಭಾಗ, ಎಪಿಸೋಡ್ ತರ್ಟೀನ್. ಇಂದಿನ ಸಂಚಿಕೆಯಲ್ಲಿ ವಿಕಾಸ್ ಏರುಪೇರಾಗಿ ಬಟನ್ ಹಾಕಿಕೊಂಡು ಬಂದಿರ್ತಾನೆ. ಅದನ್ನು ನೋಡಿದ ಅಪ್ಪ ಅಮ್ಮ ಇಬ್ಬರು ನಗುತ್ತಾ ತಿಂಡಿ ಮಾಡ್ತಿರ್ತಾರೆ. ಆಗ ವಿಕಾಸ್ಗೆ ಚಂದು ಶರ್ಟ್ ನೋಡಿ ಅಂತ ಹೇಳ್ತಾಳೆ. ಆಗ ಅವನಿಗೂ ಮುಜುಗರವಾಗಿ ನೆಕ್ಸ್ಟ್ ಟೈಮ್ ಈ ತರಹ ಆದರೆ ನೀನೇ ಸರಿ ಮಾಡಬೇಕು ಅಂತ ಹೇಳಿ ಹೋದಾಗ ಚಂದು ಶಾಕ್ ಆಗಿ ನಾನು ಸರಿ ಮಾಡಬೇಕಾ ಅಂತ ಅನ್ಕೋತಾಳೆ. ಮುಂದೆ ಚಂದನ ಅಚ್ಚುಕಟ್ಟಾಗಿ ಗೊತ್ತಿರುವಷ್ಟು ಕೆಲಸ ಮಾಡ್ತಿರ್ತಾಳೆ. ಗೊತ್ತಿಲ್ಲದಿದ್ದರೆ ದೇವಕಿಯವರ ಬಳಿ ಕೇಳಿ ಮಾಡ್ತಾಳೆ. ಹೀಗೆ ದಿನಗಳು ಉರುಳುತ್ತಿದ್ದವು. ವಿಕಾಸ್ ಮತ್ತೆ ಚಂದನ ಮಧ್ಯೆ ಏನೂ ಬದಲಾಗಿರಲಿಲ್ಲ. ಚಂದನ ವಿಕಾಸಿಂದ ದೂರನೇ ಇರ್ತಾಳೆ. ಆಗಾಗ ವಿಕಾಸ್ ಮಾತ್ರ ತರಲೆ ಮಾಡ್ತಿರ್ತಾನೆ. ಒಂದಿನ ದೇವಕಿಯವರು ಚಂದನ ಕರೆದು, ಇವತ್ತು ನಿಮ್ಮ ಅಮ್ಮ, ಅಣ್ಣ, ಚಿಕ್ಕಮ್ಮ ಬರ್ತಿದ್ದಾರೆ ಕರಿಮಣಿ ಶಾಸ್ತ್ರ ಮಾಡೋಕೆ ಅಂತಾರೆ. ಅದನ್ನು ಕೇಳಿದ ಚಂದು ಖುಷಿಯಲ್ಲಿ ನನಗೆ ಏನು ಹೇಳಿಲ್ಲ ಅಮ್ಮ ಅಂತ ಮನದಲ್ಲೇ ಹೇಳಿಕೊಂಡು ಸರ್ಪ್ರೈಸ್ ಕೊಡೋಕೆ ಇರಬೇಕು ಅಂತ ಖುಷಿಲಿ ಅಡುಗೆ ತಾನೇ ಮಾಡುತ್ತೇನೆ ಅಮ್ಮ ಎಂದು ದೇವಕಿಯವರಿಗೆ ಹೇಳಿ ತಾನೇ ಸಿದ್ಧ ಮಾಡಲು ನಿಂತಳು. ಸಂಜೆ ಮೂರರ ಹೊತ್ತಿಗೆ ಲಕ್ಷ್ಮಿ, ಚೇತನ್, ಪಾರ್ವತಿ ಮೂರು ಜನ ಬರ್ತಾರೆ. ಚಂದನ ಲಕ್ಷ್ಮಿ ಅವರನ್ನು ನೋಡಿದ್ದೇ ತಡ ಅಮ್ಮ ಎಂದು ತಬ್ಬಿ ಹಿಡಿದು ಖುಷಿಯಲ್ಲಿ ಅಳ್ತಿದ್ಲು. ಪ್ರತಿದಿನ ಕಾಲ್ ಮಾಡಿ ಮಾತಾಡಿದ್ರು ಹೀಗೆ ಹೇಳ್ತಿದ್ಯಲ್ಲ ಅಮ್ಮು, ಇನ್ನೇನಾದರೂ ಫೋನ್ ಇಲ್ಲ ಅಂತಿದ್ರೆ ಅಷ್ಟೇ ಕತೆ ಅಂತ ಚೇತನ್ ರೇಗಿಸ್ತಾನೆ. ಆ ಮಾತು ಕೇಳಿದ ದೇವಿಕೆಯವರು, ಹೆಣ್ಮಕ್ಳಂದ್ರೆ ಹಾಗೇನಪ್ಪ, ಅಮ್ಮ ಅಂದರೆ ಮದುವೆ ಆದಮೇಲೆ ಪ್ರೀತಿ ಜಾಸ್ತಿನೇ ಅಂತ ಹೇಳಿ ಕುಶಲೋಪರಿ ವಿಚಾರಿಸ್ಕೊಂಡು ಊಟ ಮಾಡಿ ಮಾತಿಗೆ ಕೂರ್ತಾರೆ. ದೇವಿಕೆಯವರು ವಿಕಾಸ್ಗೆ ವಿಷಯ ಹೇಳಿದ್ರಿಂದ ಅವನು ಸಂಜೆ ಬೇಗ ಬಂದಿರ್ತಾನೆ. ದೇವಿಕೆಯವರು ಇಬ್ಬರನ್ನು ಸ್ನಾನ ಮಾಡ್ಕೊಂಡು ಬನ್ನಿ ಎಂದು ದೇವರ ಮನೆಯ ಮುಂದೆ ಕೂರಿಸಿ ಮಾಂಗಲ್ಯ ಸರಕ್ಕೆ ತಾಳಿಯನ್ನು ಸೇರಿಸಿ ಅದನ್ನು ವಿಕಾಸ್ ಕೈಗೆ ಕೊಟ್ಟು ಚಂದನ ಕೊರಳಿಗೆ ಹಾಕು ಎನ್ನುತ್ತಾರೆ. ಮೊದಲು ಮದುವೆಯಲ್ಲಿ ಮಾಂಗಲ್ಯ ಧಾರಣೆ ಮಾಡಬೇಕಾದ್ರೆ ಅವನಿಗೆ ಇಷ್ಟ ಇಲ್ಲದೆ ಕಟ್ಟಿದ್ದ. ಆದರೆ ಇವತ್ತು ತುಂಬ ಪ್ರೀತಿಯಿಂದ ಮಾಂಗಲ್ಯ ಸರವನ್ನ ಕೊರಳಿಗೆ ಹಾಕಿದ್ದಾನೆ ಚಂದನಗೆ. ಚಂದುಗೆ ಅರಿಶಿನ ಕುಂಕುಮವಿಟ್ಟು ಹೂ ಮುಡಿಸಿ ನಗುತ್ತಾ ದೊಡ್ಡವರ ಆಶೀರ್ವಾದ ಪಡೀತಾರೆ ಇಬ್ರು. ಇದನ್ನೆಲ್ಲ ಗಮನಿಸಿದ ದೇವರಾಜ್, ನನ್ನ ಮಗ ಸರಿ ಹೋದ ಎಂದು ದೇವರಿಗೆ ನನ್ನ ಮಗ ಸೊಸೆ ನೂರು ಕಾಲ ಸುಖವಾಗಿ ಬಾಳಲಿ ಅಂತ ಬೇಡಿಕೊಂಡಿದ್ರು. ಸಂಜೆ ಅಲ್ಲೇ ಹತ್ತಿರವಿದ್ದ ದೇವಸ್ಥಾನಕ್ಕೆ ಹೋಗಿ ಬಂದರು. ಊಟ ಎಲ್ಲ ಮಾಡಿ ಅವರವರ ರೂಮ್ಗೆ ಹೋಗಿ ಮಲಗ್ತಾರೆ. ಆದರೆ ಚಂದನ ಮಾತ್ರ ಅವರಮ್ಮನ ಹತ್ರ ಮಲಗುತ್ತೇನೆ ಅಂತ ಅವರ ರೂಮ್ಗೆ ಹೋಗ್ತಾಳೆ. ಇಲ್ಲಿ ವಿಕಾಸ್ ಇವತ್ತು ಕುಳ್ಳಿ ಎಷ್ಟು ಖುಷಿಯಾಗಿದ್ಲು, ಅವಳು ಯಾವಾಗಲೂ ಹೀಗೆ ಖುಷಿಯಾಗಿರಬೇಕು ಅಂತ ಹಳೆಯ ನೆನಪಿಗೆ ಹೋಗಿ ಅವಳಿಗೆ ದುಡ್ಡೇ ಖುಷಿ ಕೊಡೋ ವಿಷಯ, ಆದರೆ ಇವಳಿಗೆ ಮನೆ ಮನೆಯವರಂದ್ರೆ ಖುಷಿ. ಎಷ್ಟು ಡಿಫ್ರೆಂಟ್ ಕ್ಯಾರೆಕ್ಟರ್ಸ್ ಅಲ್ವಾ ಎಂದು ಮಲಗಿದ್ದವನಿಗೆ ಏನೋ ನೆನಪಾದ ಹಾಗೆ ಆ ಹುಡುಗಿ ಯಾಕಿನ್ನೂ ಬಂದಿಲ್ಲ ಅಂತ ಹೊರಗೆ ಹೋದವನಿಗೆ ಗೆಸ್ಟ್ ರೂಮ್ನಲ್ಲಿ ಮಾತಾಡುತ್ತಿರುವ ಸೌಂಡ್ ಕೇಳಿತು. ಅಲ್ಲಿಗೆ ಹೋಗಿ ನೋಡಿದ್ರೆ ಅಲ್ಲಿ ಮೂರು ಜನರ ಮಧ್ಯೆ ಕೂತ ಪಿಳಿಪಿಳ ಅಂತ ಕಣ್ಣು ಬಿಟ್ಕೊಂಡು ಪಟಪಟ ಅಂತ ಮಾತಾಡ್ಕೊಂಡು ನಗುತ್ತಾ ಕೂತಿರುವ ಚಂದನ ನೋಡಿ ಸಮಥಿಂಗ್ is there, ಎಷ್ಟು ಸೆಳೀತಾಳೆ ಈ ಹುಡುಗಿ ಅಂದ್ಕೊಂಡು ತಲೆ ಕೊಡವಿ ತನ್ನ ರೂಮ್ಗೆ ಹೋಗ್ತಾನೆ. ಇದನ್ನು ನೋಡಿದ ದೇವಿಕೆಯವರು, ನಾನು ಸುಳ್ಳು ಹೇಳಿ ಮದುವೆ ಮಾಡಿದ್ದು ಸಾರ್ಥಕವಾಯಿತು ಅಂತ ತಾವು ತಮ್ಮ ರೂಮ್ಗೆ ಹೋಗಿ ಮಲಗ್ತಾರೆ. ಮಾರ್ನಿಂಗ್ ಊರಿಗೆ ಹೋಗ್ತೇವೆ ಎಂದು ಹೊರಡ್ತಾರೆ ಚಂದನ ಮನೆಯವರು. ಚಂದು, ವಿಕಾಸ್, ದೇವಕಿ, ದೇವರಾಜು ಇನ್ನೂ ಎರಡು ದಿನ ಹಿರಿ ಎಂದರು. ಚಂದನ ಮನೆಯವರು ಕೆಲಸವಿದೆ ಎಂದು ಹೊರಡ್ತಾರೆ. ತನ್ನಮ್ಮನನ್ನು ಬಿಟ್ಟು ಹೋಗದೆ ಅಳುವಂಥ ಹುಡುಗಿ ಈ ಬಾರಿ ಖುಷಿಯಿಂದನೇ ಚಂದು ಬೀಳ್ಕೊಟ್ಟಿರ್ತಾಳೆ ಲಕ್ಷ್ಮಿ ಅವರನ್ನು. ಹೀಗೆ ದಿನಗಳು ಉರುಳುತ್ತಿದ್ದವು. ಚಂದನ ಮಾತ್ರ ವಿಕಾಸಿಂದ ದೂರನೇ ಇರ್ತಾಳೆ. ಅವಳ ಓದಿನ ಕಡೆ ಗಮನ ಕೊಡ್ತಾಳೆ. ಬಟ್ ಅವನು ಅವರಿಬ್ಬರ ಮಧ್ಯೆ ಇದ್ದ ಸಲುಗೆಗೆ ಫ್ರೆಂಡನ್ನು ಅರ್ಥ ಕೊಟ್ಟು ಅವಳ ಓದಿಗೆ ಡಿಸ್ಟರ್ಬ್ ಮಾಡದೆ ಆಗೊಮ್ಮೆ ಈಗೊಮ್ಮೆ ಅವಳನ್ನು ಕಾಡಿಸ್ತಿರ್ತಾನೆ. ಒಂದಿನ ಸಂಜೆ ರಾಹುಲ್ ಮನೆಗೆ ಊಟಕ್ಕೆ ಕರೆದಿರ್ತಾರೆ. ಹಾಗಾಗಿ ದೇವಕಿಯವರು ವಿಕಾಸ್ ಮತ್ತು ಚಂದನನ ಕಳಿಸಲೊಪ್ಪುತ್ತಾರೆ. ಆದರೆ ಚಂದನಳಿಗೆ ಸೀರೆ ಉಡಲು ಬಾರದ ಕಾರಣ ತುಂಬ ಪ್ರಯತ್ನ ಮಾಡಿ ಸಾಕಾಗಿ ಗೌನ್ ಹಾಕಿ ಹೊರಗೆ ಬರ್ತಾಳೆ. ದೇವಕಿಯವರು ಅವಳ ಉಡುಗೆ ತೊಡುಗೆಗಳಿಗೆಲ್ಲ ಅಡ್ಡಿ ಮಾಡ್ತಿರ್ಲಿಲ್ಲ. ಒಟ್ಟಿನಲ್ಲಿ ಮಗ ಸೊಸೆ ಚೆನ್ನಾಗಿದ್ದರೆ ಅಷ್ಟೇ ಸಾಕಾಗಿತ್ತು. ವಿಕಾಸ್ ಅವಳನ್ನು ಈ ಥರ ನೋಡಿ ಸೀರೆ ತಗೊಂಡು ಹೋಗಿದ್ಲು, ಎಲ್ಲಿ ನೋಡಿದ್ರೆ ಗೌನ್ ಹಾಕೊಂಡು ಬಂದಿದ್ದಾಳೆ, ಏನು ಹುಡುಗಿರಪ್ಪ ನಿಮಿಷಕ್ಕೊಂದು ಡಿಸಿಷನ್ ತಗೋತಾರೆ ಅಂತ. ಛೇ, ಅವಳು ತಗೊಂಡ ಸೀರೆಗೆ ಮ್ಯಾಚಿಂಗ್ ಶರ್ಟ್ ಹಾಕಿದ್ದೆ, ನೋಡಿದ್ರೆ ಈ ಕುಳ್ಳಿ ಬೀರ ಹಾಕೊಂಡು ಬಂದಿದ್ದಾಳೆ ಅಂತ ಒಂದು ನಿಮಿಷ ಅಂತ ತನ್ನ ರೂಮ್ಗೆ ವಾಪಸ್ ಹೋಗ್ತಾನೆ. ಹೋದ ಹುಡುಗ ಸ್ವಲ್ಪ ಸಮಯ ಬಿಟ್ಟು ಹೊರಗೆ ಬಂದಾಗ ಅವಳ ಗೌನ್ಗೆ ಮ್ಯಾಚಿಂಗ್ ಥರ ಪರ್ಪಲ್ ಕಲರ್ ಶರ್ಟ್ ಹಾಕಿ ಬರ್ತಾನೆ. ಅದನ್ನು ನೋಡ್ತಾ ದೇವಿಕೆಯವರು, ಕಳ್ ನನ್ನ ಮಗನೇ, ಮದುವೆನೇ ಬೇಡ ಅಂತಿದ್ದ, ಇವಾಗ ಹೆಂಡತಿ ಹಾಕಿರೋ ಬಟ್ಟೆಗೆ ಮ್ಯಾಚಿಂಗ್ ಹಾಕೊಂಡು ಬರ್ತಾನೆ ಅಂತ ಮನದೊಳಗೆ ಹೇಳಿ ನಗ್ತಾರೆ. ಚಂದನ ಅವನನ್ನು ನೋಡಿ, ಆಹಾ ಇದಕ್ಕೇನು ಕಮ್ಮಿ ಇಲ್ಲ, ಎಲ್ಲಿ ಎಲ್ಲ ಬಟ್ಟೆಗಳನ್ನು ಕಿತ್ತು ಬಿಸಾಕಿ ಬಂದಿರ್ತಾರೋ ಅಂತ. ಗಣಿ, ನೀನೇನು ಕೆಲಸ ಮಾಡ್ತಿಲ್ಲ, ನಾನು ಹೇಳಿದ್ದು ಈ ಮನುಷ್ಯನಿಂದ ದೂರ ಇರಬೇಕು ಅಂತ. ಆದರೆ ಇವರು ದಿನೇ ದಿನೇ ಫ್ರೆಂಡ್ ಹಾಗೆ ಹೀಗೆ ಅಂತ ಹತ್ರ ಬರ್ತಾರೆ ಇರ್ತಾರೆ. ಕಾಪಾಡಪ್ಪ ಗಣಪ ಅಂತ ಮನದಲ್ಲೇ ಬೇಡಿಕೊಡ್ತಾಳೆ.
ಮನದಲ್ಲಿ ಯೋಚಿಸುತ್ತಿದ್ದ ಚಂದನನ್ನು ನೋಡಿದ ವಿಕಾಸ್, ಅಲ್ಲೋ ಕುಳಿ, ನೀನು ಮನಸ್ಸಲ್ಲಿ ಬೈಕೊಂಡಿದ್ದು ಸಾಕು, ನಾನೇನು ಬೇಕು ಅಂತ ಹಾಕಿಲ್ಲ, ಏನೋ ರಾಹುಲ್ ಬೇಜಾರಾಗಬಾರ್ದು ಅಂತ ಹಾಕೊಂಡಿದ್ದು ಅಂದು ಹೀಗೇ ನಿಂತಿದ್ದರೆ ನಾವು ಹೋಗೋದು ಲೇಟ್ ಆಗುತ್ತೆ ಅಂದು ದೇವಕಿವರೆಗೆ ಮಾಮ್ ಬರೋದು ತುಂಬ ಲೇಟ್ ಆದರೆ ಅಲ್ಲೇ ಉಳ್ಕೋತೀವಿ, ವೆಯ್ಟ್ ಮಾಡಬೇಡಿ, ಊಟ ಮಾಡಿ ಮಲಗಿ ಅಂತ ಹೇಳಿ ಚಂದನ ಕೈ ಹಿಡಿದು ಕರೆದುಕೊಂಡು ಹೋಗ್ತಾನೆ. ಚಂದನ ಅತ್ತೆ ಮುಂದೆ ಸುಮ್ಮನಿದ್ದು ಹೊರಗೆ ಬಂದಮೇಲೆ ಬಿಡಿ ಕೈನ, ನಾನೇ ಚಿಕ್ಕ ಮಗು ಅಲ್ಲ ಅಂತ ಕೈ ಬಿಡಿಸ್ಕೊಂಡು ಕಾರ್ ಹತ್ತಾಳೆ. ಅದನ್ನ ನೋಡಿದ ವಿಕಾಸ್, ಎಲ್ಲ ಇವಳ ಪಾಪ ಏನು ಗೌನ್ ದೊಡ್ಡದಿದೆ, ಬಿದ್ರೆ ಅಂತ ಕೈ ಹಿಡಿದ್ರೆ ಬಿಡಿಸ್ಕೊಂಡು ಹೋಗ್ತಾಳೆ ಕೊಬ್ರಾಣಿ ಅಂತ ಅಂದ್ಕೊಂಡು ಕಾರ್ ಸ್ಟಾರ್ಟ್ ಮಾಡಿ ರಾಹುಲ್ ಮನೆಗೆ ಹೋಗ್ತಾರೆ. ಅಲ್ಲಿ ಹೊಸ ಮದುಮಕ್ಕಳಿಗೆ ಸ್ವಾಗತ ಜೋರಾಗೇ ಇರುತ್ತೆ. ರಕ್ಷಾ ರಾಹುಲ್ ಬಂದು ಇಬ್ಬರನ್ನು ಮಾತಾಡಿಸಿ, ಇಷ್ಟು ದಿನ ಬೇಕಿತ್ತಾ ನಮ್ಮ ಮನೆಗೆ ಬರೋಕೆ ಅಂತ ವಿಕಾಸ್ಗೆ ಹೊಟ್ಟೆಗೆ ಒಂದು ಕೂತು ಕೊಟ್ಟು, ಏನೋ ತುಂಬ ಸ್ಮೈಲ್ ಮಾಡ್ತಿದ್ಯಾ ಅಂದರೆ ನನ್ನ ಪುಟ್ಟ ತಂಗಿ ಚೆನ್ನಾಗೇ ನೋಡ್ಕೋತಿರ್ಬೇಕು ಅಂತ ಕಣ್ಣು ಹೊಡೆದು ಆಹಾ ಅಂತ ನಗ್ತಾನೆ. ರಾಹುಲ್ ಮಾತು ಕೇಳ್ದ ವಿಕಾಸ್ ತುಸು ನಾಚಿಕೆಯಿಂದ, ಏ ಏನಿಲ್ಲ ಕಣೋ, ಏನೇನೋ ಹೇಳಬೇಡ ಅಂತ ನಗ್ತಾನೆ. ಅವನನ್ನೇ ಸ್ಕ್ಯಾನ್ ಮಾಡೋ ಥರ ನೋಡಿ, ಏನೋ ಒಂದು ರೌಂಡು ದಪ್ಪ ಕೂಡ ಹಾಕಿದ್ಯಾ, ಅಯ್ಯಪ್ಪ ನನ್ನ ತಂಗಿ ಚೆನ್ನಾಗಿ ಅಡುಗೆ ಮಾಡ್ತಿದ್ದಾಳೆ ಅಂತ ಗೊತ್ತಾಯಿತು, ಅದು ಪ್ರೀತಿಯಿಂದ ಅಂತ ನಗ್ತಾ ರೇಗಿಸ್ತಾನೆ ವಿಕಾಸ್ನ. ಚಂದು ಅಡುಗೆ ಮನೆಗೆ ಸೇರಿದ ಕಾರಣ ಅವಳಿಗೆ ಇಲ್ಲಿ ನಡೆಯುತ್ತಿರುವ ವಿಷಯ ಗೊತ್ತಾಗಲ್ಲ. ಆದರೆ ರಕ್ಷಾ ಇಂಡೈರೆಕ್ಟಾಗಿ ವಿಕಾಸ್ ಬಗ್ಗೆ ವಿಚಾರಿಸ್ತಾಳೆ. ಆದರೆ ಚಂದು ಸ್ವಲ್ಪ ಪೆದ್ದಿ, ಇರೋ ವಿಷಯವನ್ನೆಲ್ಲ ಹೇಳಿಬಿಡ್ತಾಳೆ. ಇತ್ತ ರಾಹುಲ್ ವಿಕಾಸ್ ಪರ್ಸ್ನಲ್ ವಿಷಯ ಎಷ್ಟು ಮುಂದುವರೆದಿದೆ ಎಂದು ತಿಳಿದುಕೊಳ್ಳೋ ಕ್ಯೂರಿಯಸ್ನಲ್ಲಿ, ಸೊ ಏನು ಮಗ, ಯಾವಾಗ ನಮಗೆಲ್ಲ ಸ್ವೀಟ್ ಊಟ ಹಾಕ್ಸೋದು ಅಂತ ಕೇಳ್ತಾನೆ. ಅದಕ್ಕೆ ವಿಕಾಸ್ ಯೋಚಿಸದೆ, ಅದಕ್ಕೇನೋ ನಿನ್ನ ತಂಗಿ ತುಂಬ ಚೆನ್ನಾಗಿ ಕೆಲವು ಸ್ವೀಟ್ ಮಾಡ್ತಾಳೆ, ಸೊ ನಾಳೆನೇ ಬಾ ಊಟ ಮಾಡಿ ಬಂತೆ ಅಂತಾನೆ ಆರಾಮಾಗಿ. ಅದನ್ನು ಕೇಳಿದ ರಾಹುಲ್, ಹೊಪ್ಸ್ ಲೋ ಸ್ಟುಪಿಡ್ ಫೆಲೋ, ನಾನು ಕೇಳಿದ್ದೇನು, ನೀನು ಏನು ಹೇಳ್ತಿದ್ಯಾ ಅಂತ ತಲೆ ಮೇಲೆ ಕೈ ಹೊತ್ತು ಕೂತ್ಕೊಂಡು ಒಂದ್ಸಲ ಅವನ ಕಡೆ ನೋಡಿ, ಲೋ ನಿನ್ನ ಮದುವೆ ಆಗಿ ಎಷ್ಟು ದಿನ ಆಯಿತು ಅಂದ. ಅದಕ್ಕೆ ವಿಕಾಸ್, ಇದೇನೋ ಇಷ್ಟು ಬೇಗ ಮರೆತಾ, ಇನ್ನು ಟೆನ್ ಡೇಸ್ ಕಳೆದ್ರೆ ಟೂ ಮಂತ್ ಆಗುತ್ತೆ ಅಂದ. ಅದಕ್ಕೆ ರಾಹುಲ್, ಪುಣ್ಯಾತ್ಮ ಸತ್ಯ ಅದನ್ನಾದ್ರೂ ನೆನ್ಪಿಟ್ಕೊಂಡಿದ್ಯಲ್ಲ ಅಂದ. ವಿಕಾಸ್, ಅಯ್ಯೋ ಮಾರಾಯ, ಏನೋ ಹೇಳ್ತಿದ್ಯೋ, ತಲೆಗೆ ಕೈ ಹಾಕ್ತೀಯ, ಸರಿಯಾಗಿ ಅದೇನು ಹೇಳ್ತಿದ್ಯಾ ಹೇಳು ಅಂದ. ಅದಕ್ಕೆ ರಾಹುಲ್, ಲೋ ನಿನ್ನಂತನಿಗೆ ನಾನು ಬಿಡಿಸಿ ಹೇಳಬೇಕು ಕರ್ಮ ಅಂತ, ನಿಮ್ಮಿಬ್ಬರ ಮಧ್ಯೆ ಎಲ್ಲ ಸರಿ ಇದೆಯಾ ಅಂದ. ಅದಕ್ಕೆ ವಿಕಾಸ್, ಹ್ಞೂ ಕಣೋ, ನಾವೇನು ಮೊದಲಿನ ಥರ ಜಗಳ ಆಡಲ್ಲ, ಅವಳು ನನಗೆ ಇಷ್ಟ ಆಗಿದ್ದೆಲ್ಲ ಅಡುಗೆ ಮಾಡ್ತಾಳೆ, ಆಫ್ಟರ್ನೂನ್ ಕೂಡ ದಿನಾನೂ ಊಟ ಕಳಿಸ್ತಾಳೆ ಅಂತಲೇ ನಾರ್ಮಲ್ ಆಗಿ.
ವಿಕಾಸ್ ಮಾತು ಕೇಳಿದ ರಾಹುಲ್ ಎದ್ದು ಎರಡು ಕೈ ಎತ್ತಿ ಮುಗಿದು, ಅಪ್ಪ ತಂದೆ, ನಿನ್ನ ತಲೆನಲ್ಲಿ ಏನೂ ಇಲ್ಲ, ಬರೀ ಜೇಡಿ ಮಣ್ಣು ಅಂತ ಕೋಪದಲ್ಲಿ, ಲೋ ವಿಕ್ಕಿ, ಚಂದು ನಿನಗೆ ಏನಾಗಬೇಕು ಅಂತಾನೆ. ವಿಕಾಸ್ ಹಿಂದೆ ಮುಂದೆ ಥಿಂಕ್ ಮಾಡಿದೆ, ಫ್ರೆಂಡ್, ಭಾರಿ ಫ್ರೆಂಡ್ ಅಲ್ಲ, ಬೆಸ್ಟ್ ಫ್ರೆಂಡ್ ಅಂತಾನೆ. ರಾಹುಲ್ ಆಮೇಲೆ ಅಂತ ಬೇಸರದಿಂದ ಕೇಳ್ತಾನೆ. ಆಮೇಲೆ ನಾನು ತಾಳಿ ಕಟ್ಟಿರೋ ಹೆಂಡತಿ ಅಂತಾನೆ ವಿಕಾಸ್. ಅದಕ್ಕೆ ಹಾ ಹಾ ಏನೋ ಮಾರಯ್ಯ, ನಿನ್ನಂಥ ದಡ್ಡನಿಗೆ ನನ್ನ ತಂಗಿ ಕೊಟ್ಟು ತಪ್ಪು ಮಾಡಿದ್ರು ಲಕ್ಷ್ಮಿ ಅಮ್ಮ ಅಂದು ಗಂಡ ಹೆಂಡತಿ ಮಧ್ಯೆ ಲವ್ ರೊಮ್ಯಾನ್ಸ್ ಅಂತ ಕೆಲವೊಂದು ಪದಗಳಿದೆ, ಅದರ ಮೀನಿಂಗ್ ಗೊತ್ತು ಅಂದ್ಕೊಂಡಿದ್ದೀನಿ, ಅದೆಲ್ಲ ನಿಮ್ಮಿಬ್ಬರ ಮಧ್ಯೆ ಇದೆಯಾ ಅಂತ ಕೇಳ್ತಾನೆ ಡೈರೆಕ್ಟಾಗಿ. ಕತೆ ಮುಂದುವರಿಯುವುದು. ಎಂದಿನಂತೆ ಈ ಸಂಚಿಕೆ ನಿಮಗೆ ಇಷ್ಟವಾಗಿದ್ದರೆ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ನನ್ನ ಚಾನಲ್ಗೆ ಹೊಸಬರಿದ್ದರೆ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ಇದರಿಂದ ನನ್ನೆಲ್ಲ ಕತೆಗಳ ನೋಟಿಫಿಕೇಷನ್ ನಿಮಗೆ ಸಿಗುತ್ತೆ. ಧನ್ಯವಾದಗಳು.